ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ವೈಕುಂಠ ಏಕಾದಶಿಯ ಆಚರಣೆ ಹೇಗೆ? ಸುಖ, ಸಮೃದ್ಧಿ, ಶಾಂತಿಗಾಗಿ ಈ ದಿನ ಹರಿನಾಮ ಸ್ಮರಣೆ ಮಾಡಿ. ಮುರ ಎಂಬ ರಾಕ್ಷಸನು ಚಂದ್ರಾವತಿ ಎಂಬ ನಗರವನ್ನು ರಾಜಧಾನಿಯಾಗಿಟ್ಟುಕೊಂಡು ಆಳ್ವಿಕೆ ಮಾಡುತ್ತಿದ್ದ. ಇವನು ಬ್ರಹ್ಮನಿಗಾಗಿ ಕಠಿಣ ತಪಸ್ಸು ಮಾಡಿದ. ತಲಜಂಗನ ಮಗ. ಅವನ ತಪಸ್ಸಿನಿಂದ ಸಂತೋಷಗೊಂಡ ಬ್ರಹ್ಮನು ಕಾಣಿಸಿಕೊಂಡಾಗ ವರವನ್ನು ಕೇಳಿದನು. ನಂತರ ಅವನು ಆಕ್ರಮಣ ಮಾಡಿ ವಿವಿಧ ದೇವತೆಗಳ ವಿರುದ್ಧ ಹೋರಾಡಿದನು. ದೀರ್ಘಕಾಲದ ಯುದ್ಧದ ನಂತರ ವಿಷ್ಣು ದಣಿದು ಸಿಂಹಾವತಿಯ ಗುಹೆಯನ್ನು ಪ್ರವೇಶಿಸಿದನು ಮತ್ತು ಅವನ ಇಚ್ಛೆಯಿಂದ ಏಕಾದಶಿ ಎಂಬ ಮಹಿಳೆ ಹೊರಹೊಮ್ಮಿ ರಾಕ್ಷಸನನ್ನು ಕೊಂದಳು. ಇದಕ್ಕಾಗಿ ಸಂತೋಷಪಟ್ಟ ವಿಷ್ಣು, ಎಲ್ಲ ತಿಥಿಗಳಲ್ಲಿ ಅತ್ಯಂತ ಪ್ರೀತಿಪಾತ್ರಳಾಗಲು, ಶ್ರೇಷ್ಠತೆಯನ್ನು ನೀಡಲು ಮತ್ತು ಏಕಾದಶಿ ತಿಥಿಯಲ್ಲಿ ಉಪವಾಸ ಮಾಡುತ್ತಿರುವವರಿಗೆ ಮೋಕ್ಷವನ್ನು ನೀಡಲು ವರವನ್ನು ನೀಡಿದನು. ವೈಕುಂಠ ಏಕಾದಶಿಯಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಧಾರ್ಮಿಕ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿ, ನದಿಯಲ್ಲಿ ಸ್ನಾನ ಮಾಡಿ, ವಿಷ್ಣು ದೇವಾಲಯಕ್ಕೆ ಹೋಗಿ ಭಗವಂತನನ್ನು ದರ್ಶನ ಮಾಡಬೇಕು. ಇಡೀ ದಿನ ಹರಿನಾಮದ ಸ್ಮರಣೆಯಲ್ಲಿ ಕಳೆಯಬೇಕು. ವಿಷ್ಣು ಸಹಸ್ರನಾಮದ ಪಠಣ ಮತ್ತು ಗೀತಪಾರಾಯಣ ಮಾಡಬೇಕು. ವಿಷ್ಣುವಿನ ಪಾರಾಯಣವನ್ನು ಮಾಡುತ್ತಾ ಈ ಮಂತ್ರವನ್ನು ಜಪಿಸಬೇಕು. ಯನ್ಮೂಲೇ ಸರ್ವತೀರ್ಥಾನಿ ಯನ್ಮಧ್ಯೇ ಸರ್ವದೇವತಾಂ ಯದಗ್ರೇ ಸರ್ವವೇದಾಶ್ಚ ತುಲಸೀಂ ತ್ವಂ ನಮಾಮ್ಯಹಂ ಎಂದು ಸ್ತುತಿಸಿ ತುಳಸಿ ಮಾತೆಯನ್ನು ಪೂಜಿಸಬೇಕು. ತುಳಸಿ ದಳಗಳಿಂದ ಕಟ್ಟಿದ ಮಾಲೆಯನ್ನು ವಿಷ್ಣುವಿಗೆ ಅರ್ಪಿಸಿ ನಮಸ್ಕರಿಸಬೇಕು. ನಂತರ ವಿಷ್ಣುವಿನ ಆಲಯಕ್ಕೆ ಹೋಗಿ ಉತ್ತರ ದ್ವಾರದ ಮೂಲಕ ಭಗವಂತನನ್ನು ದರ್ಶನ ಮಾಡಿ ಕೈ ಮುಗಿಯಬೇಕು. ಮರುದಿನ ದ್ವಾದಶಿಯನ್ನು ಪಾರಣೆ ಮಾಡುವುದು ಅಗತ್ಯ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ಭಕ್ತರಿಗೆ ಅವರ ಅಗತ್ಯ ಅರಿತು ದಾನಗಳನ್ನು ಮಾಡಬೇಕು. ಉಪವಾಸ ಎಂದರೆ ಹತ್ತಿರ ವಾಸ ಮಾಡುವುದು ಎಂದರ್ಥ. ಇದರ ಅರ್ಥ ದೇವರಿಗೆ ಹತ್ತಿರವಾಗಿರುವುದು ಮತ್ತು ದೈವಿಕ ಕೃಪೆಯನ್ನು ಹುಡುಕುವುದು ಎಂದು ಆಗುತ್ತದೆ. ಸ್ನೇಹಿತರೆ, ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.